ಬಂಧುಗಳೇ, ಸಚಿವೆ lakshmi hebbalkar ಪ್ರಯಾಣಿಸುತ್ತಿದ್ದಂಥ ಕಾರು ಅಪಘಾತಕ್ಕೀಡಾಗಿದೆ. ಬೆಂಗಳೂರಿಂದ ಬೆಳಗಾವಿಗೆ ಬರ್ತಿದ್ದ ಸಂದರ್ಭದಲ್ಲಿ ಮುಂಜಾನೆ ಐದು ಗಂಟೆಯ ಸುಮಾರಿಗೆ ಬೆಳಗಾವಿಯ ಕಿತ್ತೂರು ವ್ಯಾಪ್ತಿಯ ಅಂಬಡಗಟ್ಟಿ ಎನ್ನುವಂಥ ಪ್ರದೇಶದಲ್ಲಿ ನಾಯಿ ಅಡ್ಡ ಬಂತು ಎನ್ನುವ ಕಾರಣಕ್ಕಾಗಿ ಕಾರನ್ನ ಈ ಕಡೆಗೆ ಟರ್ನ್ ಮಾಡಲಾಗುತ್ತೆ. ಎದುರುಗಡೆ ಬರ್ತಿದ್ದಂಥ ಲಾರಿಗೆ ಡಿಕ್ಕಿ ಹೊಡೆಯುತ್ತೆ ಲೈಟ್ ಆಗಿ. ಅದಾದ ಬಳಿಕ ಡೌನಿಗೆ ಇಳಿದಂಥ ಕಾರು ಎದುರುಗಡೆ ಸಿಕ್ಕಂತ ಮರಕ್ಕೆ ಡಿಕ್ಕಿ ಹೊಡೆದಿದೆ. ಕಾರಿನ ಮುಂಭಾಗ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. lakshmi hebbalkar ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಹಾಗೆ ಗನ್ಮ್ಯಾನ್ ಡ್ರೈವರ್ ಒಟ್ಟು ನಾಲ್ಕು ಮಂದಿ ಇದ್ರು. ಎಲ್ಲರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ. lakshmi hebbalkarಗೆ ಮೂಳೆ ಮುರಿತ ಆಗಿದೆ, ಬೆನ್ನು ಹಾಗೆ ಕುತ್ತಿಗೆ ಭಾಗಕ್ಕೆ ಏಟಾಗಿದೆ. ಹೀಗಾಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಒಟ್ಟಾರೆಯಾಗಿ ಪ್ರಯಾಣ ಮಾಡ್ತಿದ್ದಂಥವ್ರು ಎಲ್ಲರೂ ಕೂಡ ಔಟ್ ಆಫ್ ಡೇಂಜರ್. ಐಷಾರಾಮಿ ಕಾರ್ ಆದಂತಹ ಕಾರಣಕ್ಕಾಗಿ ಏರ್ ಬ್ಯಾಗ್ ಹಿಂದೆ ಮುಂದೆ ಎರಡೂ ಕಡೆಯೂ ಕೂಡ ಓಪನ್ ಆಗಿದೆ. ಹೆಚ್ಚಿನ ಸಮಸ್ಯೆ ಆಗಿಲ್ಲ. ಆ ಜಾಗದಲ್ಲಿ ಬೇರೆ ಯಾವ್ದಾದ್ರೂ ಕಾರ್ ಇದ್ದಿದ್ರೆ ಅಪಘಾತದ ತೀವ್ರತೆ ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಇತ್ತು. ಹಾಗೆ ಮರ ಏನಾದ್ರೂ ಅಡ್ಡ ಸಿಗ್ಲಿಲ್ಲ ಅಂತ ಆಗಿದ್ರೆ ಆಗಲೂ ಕೂಡ ಅಪಘಾತದ ತೀವ್ರತೆಯನ್ನ ಊಹೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸದ್ಯ lakshmi hebbalkar ಆರೋಗ್ಯವನ್ನು ವಿಚಾರಿಸೋದಿಕ್ಕೆ ಸಾಕಷ್ಟು ಮಂದಿ ಬರ್ತಾ ಇದ್ದಾರೆ. ಇದರ ನಡುವೆ ಗಮನ ಸೆಳೆದಂತ ವಿಚಾರ ಅಂದ್ರೆ, ಎಲ್ಲೂ ಕಾಣಿಸಿಕೊಳ್ಳದಂತ lakshmi hebbalkar ಗಂಡ ರವೀಂದ್ರ ಹೆಬ್ಬಾಳ್ಕರ್ ಪ್ರಪ್ರಥಮ ಬಾರಿಗೆ ಮಾಧ್ಯಮಗಳ ಮುಂದೆ ಕಾಣಿಸಿಕೊಂಡಿದ್ದಾರೆ. ಆ, ಪತ್ನಿಯ ಆರೋಗ್ಯವನ್ನು ವಿಚಾರಿಸೋದಿಕ್ಕೆ ಆಸ್ಪತ್ರೆಗೆ ಬಂದರು. ಅವರಿಗೂ ಕೂಡ ಆರೋಗ್ಯದಲ್ಲಿ ಏರುಪೇರಾಗಿರುವಂತ ಕಾರಣಕ್ಕಾಗಿ ಆ, ಇತ್ತೀಚೆಗೆ ಅಲ್ಲ, ಸಾಕಷ್ಟು ವರ್ಷಗಳಿಂದ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಆದರೆ ಈಗ ಸಾರ್ವಜನಿಕರ ಎದುರುಗಡೆ ಕಾಣಿಸ್ಕೊಂಡಿದ್ದಾರೆ.